ಹೌದು, ಈ ಮೂವಿ ನೋಡಿದ್ಮೇಲಂತೂ ಕೆಲವೊಂದು ಎರಡ್ ಮೂರು ಜನ ಯಾರು ಟೆಡ್ಡಿ ಬೇರ್ ಮುಟ್ಟಕ್ಕಂತೂ ಹೋಗೋದೇ ಇಲ್ಲ.
ಅಂದ್ರೆ ಅಷ್ಟು ಭಯ ಆಗುತ್ತಾ?
ನಾಲ್ಕೈದು ಸಲ ಖಂಡಿತವಾಗಿ ಭಯ ಪಡ್ತೀರಾ.
ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ, ಹೊಸ ಪ್ರತಿಭೆಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾನು ಒಂದು ಸಿನಿಮಾ ಬಂದು ಹೋಗ್ತೀನಿ ಇದರಲ್ಲಿ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲರೂ ಮಸ್ಟ್ ವಾಚ್.
ಟೆಡ್ಡಿ ಬೇರ್ ನೋಡಿದ್ರೆ ಭಯ ಆಗುತ್ತಾ ಫಿಲ್ಮ್ ನೋಡಿ?
ಭಯ ಆಗುತ್ತೆ ಆಕ್ಚುಲಿ. ನೋಡಿ, ಎಲ್ಲರೂ ನೋಡಿ ನೋಡ್ಬೇಕು. ತುಂಬಾ ಸಿನಿಮಾ ನೋಡಿದ್ರೆ ತುಂಬಾ ಚೆನ್ನಾಗಿ ಬಂದಿದೆ, ಎಲ್ಲರೂ ನೋಡಿ. ತುಂಬಾ ಖುಷಿ ಆಯ್ತು ನೋಡಿ ನನಗೆ.
ಸರ್, ಫಿಲ್ಮ್ ಹೇಗಿದೆ?
ಹಾ, ತುಂಬಾ ಚೆನ್ನಾಗಿದೆ ಮೇಡಮ್. ಒಳ್ಳೆ ಸಿನಿಮಾ, ಒಳ್ಳೆ ಹಾರರ್ ಸಿನಿಮಾ. ಟೆಡ್ಡಿ ಬೇರ್ ನೋಡಿದ್ರೆ ಖಂಡಿತ ಭಯ ಆಗುತ್ತೆ. ಆ, ಕನ್ನಡಿಗರು, ಕನ್ನಡ ಕಲಾಭಿಮಾನಿಗಳು ಪ್ರೋತ್ಸಾಹ ಮಾಡಿ. ಒಳ್ಳೆ ಕಲಾವಿದರು ಬಂದಿದ್ದಾರೆ ಈ ಚಿತ್ರದಿಂದ, ಸೊ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತೀನಿ.
ಯಾವ ಸೀನ್ ಇಷ್ಟ ಆಯ್ತು?
ಹಾರರ್ ತುಂಬಾ ಎಲ್ಲ ಸೀನ್ಗಳು ಚೆನ್ನಾಗಿದೆ, ಖಂಡಿತ ಭಯ ಆಗುತ್ತೆ. ಸೊ ಒಳ್ಳೇದಾಗ್ಲಿ ಟೆಡ್ಡಿ ಬೇರ್ ಸಿನಿಮಾಗೆ. ನಾವೊಂದು ಫೈಟ್ ಸೀಕ್ವೆನ್ಸ್ ಮಾಡಿದ್ವಿ, ಸೊ ಚೆನ್ನಾಗಿದೆ. ಹಾಗಾಗಿ ನೋಡೋಕ್ ಮುಂದೆ ಹೀರೋ ಸರ್ಗೆ ಮತ್ತೆ ಎಲ್ಲ ಟೀಮ್ಗೆ ಒಳ್ಳೇದಾಗ್ಲಿ. ಆ ಡೈರೆಕ್ಟರ್ ಕೂಡ ಆಲ್ the best ಹೇಳ್ತಾ ಇದ್ದೀನಿ.
Thank you sir. Film ಹೇಗಿತ್ತು?
ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು?
ಭಯ ಆಗುತ್ತೆ ನೋಡಕ್ಕೆ. ಮಕ್ಕಳು ಮಾತ್ರ ಗೊಂಬೆನ ಕೊಂಡಬಾರ್ದು, ಆ ತರ ಇದೆ. ಎಲ್ರೂ ಬಂದು ಆಡಿಯನ್ಸ್ ನೋಡ್ಬೋದು.
ಅಂದ್ರೆ ಮಕ್ಳಿಗೆ ತೋರ್ಸ್ಬೇಕು.
ಒಳ್ಳೆ ಮೆಸೇಜ್. ಚೆನ್ನಾಗಿದೆ ಮ್ಯಾಮ್. ನಾನು ಒಂದು ಕ್ಯಾರೆಕ್ಟರ್ ಮಾಡಿದೀನಿ. ಚೆನ್ನಾಗಿದೆ ಮೂವಿ, ಎಲ್ಲರೂ ಒಂದ್ಸರಿ ನೋಡಿ. Nice movie.
ಚಿತ್ರ ಚೆನ್ನಾಗಿದೆ.
All the best to Lokesh sir and Bhargav hero garu. Very excellent action. Teddy Bear two also they have started. It is very good. All the best.
So teddy bear ಅಂತ ಅಂದ್ರೆ ಭಯ ಪಡೋದೆ ಅಂತಲ್ಲ, ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಇಟ್ಕೊಂಡು ಒಂದು ಚಿತ್ರ ಮಾಡಿದ್ದಾರೆ ಅಷ್ಟೇ. ಟೆಡ್ಡಿ ಬೇರ್ ಅಂದ್ರೆ ಅದೇನಿಲ್ಲ, ಜನರಲ್ ಆಗಿ ಒಂದು ಮಾಡ್ಬೇಕಾಗಿತ್ತು, ಸೊ ಮಾಡ್ತಿದ್ದಾರೆ. ಗುಡ್, ಒಳ್ಳೆ ಟೀಮ್ ಒಳ್ಳೇದಾಗ್ಲಿ.
ಓಕೆ, thank you. ಹೇಗಿತ್ತು ಫಿಲ್ಮ್?
ಆ ತುಂಬಾ ಚೆನ್ನಾಗಿದೆ. ಯಾರೋ ಹೊಸಬ್ರು ಅನ್ನಿಸ್ತಾ ಇಲ್ಲ, ಎಲ್ಲ ತುಂಬಾ ಒಳ್ಳೆ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್. ಆ ದೆವ್ವದ ಮೂವಿ ಚೆನ್ನಾಗಿದೆ, ದಯವಿಟ್ಟು ಎಲ್ಲ ನೋಡ್ಬೇಕಂದ್ರೆ.
ಕೆಲವೊಂದು ಅಂಜಲಿ ಮಾತ್ ಸೀನ್ ಅಂತೂ ಸೂಪರ್ ಆಗಿದೆ. ಹೌದು, ಮತ್ತೆ ನಮ್ಮ ಬ್ರದರ್ ಎಲ್ಲ ಕೂಡ ಚಿನ್ನ ಜಾಸ್ತಿ ತೋರಿಸಿಲ್ಲ, ಫುಲ್ ತೋರಿಸ್ಬೇಕು ನೆಕ್ಸ್ಟ್ ದಿನ.
ಫಿಲ್ಮ್ ಹೇಗಿತ್ತು?
ಗುಡ್ ಎಕ್ಸ್ಪೀರಿಯನ್ಸ್, ಚೆನ್ನಾಗಿದೆ. So sound wise, working wise, acting wise, so ಎಲ್ಲ ಚೆನ್ನಾಗಿದೆ. ಸೊ ಮುಖ್ಯವಾಗಿ ಆಮ್, ಈ ಪಾತ್ರ ಕೊಟ್ಟಂತಹ ಲೋಕೇಶ್ ಸರ್ ಮತ್ತೆ ನಾಯಕನಾದ ಭಾರ್ಗವ್ ಅವರಿಗೆ thank you. So ಈ ಸಿನಿಮಾದಲ್ಲಿ ನಾನು ಎಸ್ ಐ ಕ್ಯಾರೆಕ್ಟರ್ ಮಾಡಿದ್ದೀನಿ. So the after ten years, I mean ten years of continuous trying, ಇದೊಂದು ನನ್ನ ಫಸ್ಟ್ ಮೂವಿ ಎಕ್ಸ್ಪೀರಿಯನ್ಸ್. ಸೊ ಮುಂಬರುವ ಎಲ್ಲ ಚಿತ್ರಗಳಿಗೆ ನನ್ನ ಹೃದಯವನ್ನು ವಿಶಾಲವಾಗಿ ಇಡುತ್ತಾ, ಸೊ ಎಲ್ಲ ಮೂವಿ.
ಟೆಡ್ಡಿ ಬೇರ್ ಅಂತ ಮೂವಿ ನೋಡಿದ್ವಿ. ನಮ್ಗೆ ಇದು ಶಿವಣ್ಣನ ಒಂದು ಹಳೆ ಸಿನಿಮಾ ಐತೆ ಇಂದ್ರ ಧನುಷ್ ಅಂತ, ಅದನ್ನ ಮತ್ತೆ ತೋರಿಸ್ಬಿಟ್ರು ನಮ್ಮ ಭಾರ್ಗವ್ ಅಣ್ಣ ಅವರು. ಏನಕ್ಕಂದ್ರೆ ವಿಷ್ಣು ಅಣ್ಣನ ಅಪ್ಪಟ ಅಭಿಮಾನಿ ಅವರು. ಆಪ್ತ ರಕ್ಷಕ ಮೂಲಕ ಅವರು ಕನ್ನಡ ಇಂಡಸ್ಟ್ರಿ ಒಳ್ಳೆ ಹಾರರ್ ಸಿನಿಮಾ ಮುಖಾಂತರನೇ ಎಂಟ್ರಿ ಕೊಟ್ಟಿದ್ದಾರೆ ಬ್ರೋ. ಇನ್ನೊಂದೇನಂದ್ರೆ ಈ ತರ ಹಾರರ್ ಸಿನಿಮಾ ನಮ್ ಕನ್ನಡದಲ್ಲಿ ಇತ್ತೀಚೆಗೆ ತುಂಬಾ ಕಡಿಮೆ ಬಂದ್ಬಿಟ್ಟೈತೆ. ನಮ್ಮ ಆಡಿಯನ್ಸ್ಗಳು ಆದಷ್ಟು ಕನ್ನಡ ಫಿಲಂ ನೋಡಿ ಥಿಯೇಟರ್ ಬರ್ಬೇಕು.
ಏಂತಿಕಂದ್ರೆ ಇವಾಗ ಕನ್ನಡ ಕನ್ನಡ ಅಂತ ಮಾತು ಮುಂಚೆ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಾರೆ. ಹೋದ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಷ್ಟ್ ಜನಪ್ಪ ಕನ್ನಡ ಸಿನಿಮಾ ನೋಡ್ಬಿಟ್ಟಿದೀರಾ? ಬರೀ ಕಮೆಂಟ್ಗಳು ಹೊಡಿತೀರಾ ಅಷ್ಟೇ. ಇವಾಗ ಹೊಸಬ್ರು ಸಿನಿಮಾ ಬಂದೈತೆ, ಇಷ್ಟ ಆಗಿಲ್ಲ ಅಂದ್ರೆ ಬ್ರೋ, ನಾವೇ ನೀವು ನೂರು ರೂಪಾಯಿ ಕೊಟ್ಟು ಟಿಕೆಟ್ ಬಂದಿದ್ರೆ ಐನೂರು ರೂಪಾಯಿ ವಾಪಸ್ ಕೊಡ್ತೀವಿ. ಹಾ, ಈ ತಂಡದ ಪರಿಶ್ರಮ ಅಲ್ಲಿ ಕಾಣಿಸ್ತೈತೆ. ದಯವಿಟ್ಟು ಬಂದು ಎಲ್ಲಾರ ಎಲ್ಲಾರು ಕನ್ನಡ ಸಿನಿಮಾ ಬಿಟ್ಟು ಥಿಯೇಟರ್ ಅಲ್ಲಿ ನೋಡಿ. ಇವ್ರ ಹಾರ್ಡ್ ವರ್ಕ್ ಅಂತೂ ಲೋಕೇಶ್ ಸರ್ದು ಸಖತ್ತಾಗಿ ಕಾಣಿಸ್ತೈತೆ. ಹೀರೋಯಿನ್ ನನ್ಗೆ ಆನ್ ಸ್ಕ್ರೀನ್ ದೆವ್ವ ಬಂದು ನಂಗೆ ದೆವ್ವ ಕಂಡ್ರೆ ಇದು ಸಖತ್ ಇಷ್ಟ. ಇವಾಗ ಲವ್ ಆಗ್ಬಿಟ್ಟೈತೆ ಅವ್ರ ಮೇಲೆ. ಆ ಸಕ್ಕತ್ತಾಗೈತೆ. ಎಲ್ಲ ಬಂದು ಸಿನಿಮಾ ನೋಡಿ. ಟೆಡಿ ಬಿಯರ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗೈತೆ. ಬಂದು ಒಂದ್ಸಲ ಎಲ್ಲ ಈ ಕನ್ನಡ ಸಿನಿಮಾನ ಎಲ್ಲರೂ ಸಪೋರ್ಟ್ ಮಾಡಿ, ಥಿಯೇಟರ್ಗೆ ಬಂದ್ ನೋಡಿ.
ನೋಡ್ಲೇಬೇಕು, ಕನ್ನಡ ನೋಡ್ಲೇಬೇಕು.
ಸರ್, ಒಂದೊಳ್ಳೆ ಚಿತ್ರ, ಹೊಸ ಒಂದೊಳ್ಳೆ ಚಿತ್ರ ಹೊಸ ವರ್ಷಕ್ಕೆ ರಿಲೀ ಮುಂಚೆ ವರ್ಷ ವರ್ಷದ ಸ್ಟಾರ್ಟಿಂಗ್ ಅಲ್ಲಿ ರಿಲೀಸ್ ಆಗೈತಿ ಫಿಲಮ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂತಂದ್ರೆ ಆಗಿನ ಕಾಲದಲ್ಲಿ ಶಶಿಕುಮಾರ್ ಅವ್ರದ್ದು ಆತ್ಮಬಂಧನ ಪಿಕ್ಚರ್ ಅಂತ ಐತೆ, ಹೀರೋಯಿನ್ಗೆ ದೆವ್ವ ಬಂದ್ಬಿಡುತ್ತೆ. ಅವಾಗ ನನ್ಗೆ ಭಯ ಆಗಿತ್ತು. ಅದ್ ಬಿಟ್ರೆ ಭಯ ಆಗಿದ್ದು ಈ ಫಿಲಮ್ ನೋಡಿದ್ಮೇಲೆ ಅಷ್ಟು ಸಖತ್ತಾಗಿದೆ. ಮೊನ್ನೆ ಮೋಹಕತ್ತಾರೆ ರಮ್ಯಾ ಅವ್ರು ಹೇಳಿದ್ರು, ಏನಾದ್ರು ಹೀರೋಯಿನ್ ಸೆಂಟ್ರಿಕ್ ಮೂವೀಸ್ ಜಾಸ್ತಿ ಬರಬೇಕು ಅಂತ. ಸೊ ವರ್ಷದ ಸ್ಟಾರ್ಟಿಂಗ್ ಅಲ್ಲಿ ಅಂತ ಫಿಲಮ್ ಬಂದೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂತಂದ್ರೆ ಅವ್ರ ಭಾರ್ಗವ್ ಅವರ ಹೀರೋ ಅವರ ಪರಿಶ್ರಮ ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ. ಇನ್ನೊಂದೇನಂದ್ರೆ ಮ್ಯೂಸಿಕ್ ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಜಾ- ಚೆನ್ನಾಗಿರ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದ್ ಬಿಟ್ರೆ ಒಂದ್ ಒಳ್ಳೆ ಫಿಲಮ್. ಏನಕ್ಕೆ ಪರಭಾಷೆ ಮುಂದೆ ಒಂದು ಕನ್ನಡ ಚಿತ್ರ ಇವತ್ತು ಇಷ್ಟು ಚೆನ್ನಾಗಿ ಬಂದೈತೆ ಅಂದ್ರೆ ನಾವೆಲ್ಲ ಹೆಮ್ಮೆ ಪಡೋ ವಿಷಯ, ಖುಷಿ ಪಡೋ ವಿಷಯ. ಎಲ್ಲರೂ ಬಂದು ಈ ಫಿಲಮ್ ನೋಡಿ, ನಿಮ್ಗೆ ಇಷ್ಟ ಪಕ್ಕ ಆಗೇ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅನ್ಬಿಟ್ಟು ಇಂಥವ್ರದೆಲ್ಲ ನೀವು ಓ ಟಿ ಟಿಗೋಸ್ಕರ ಕಾದ್ರೆ ಫುಲ್ ಬೇಜಾರಾಗ್ಬಿಡುತ್ತೆ. ಎಂತಿಕಂದ್ರೆ ನೀವು ನೂರು ರೂಪಾಯಿ ಕೊಟ್ಟು ಇವ್ರ ಸಿನಿಮಾ ನೋಡಿದ್ರೆ ಇನ್ನ ಇನ್ನ ಐವತ್ ಸಿನಿಮಾ ಮಾಡೋಷ್ಟು ಛಲ ಇವ್ರಿಗೆ ಬರುತ್ತೆ ಅಲ್ವಾ? ಫಸ್ಟ್ ಅದನ್ ಮಾಡ್ಬೇಕು. ಇವಾಗ ನೀವು ಓ ಟಿ ಟಿ ಎಲ್ಲ ನೋಡ್ತೀರಾ, ಅದ್ರಲ್ಲಿ ಎ ಸರ್ಟಿಫಿಕೇಟ್ ಸೀನ್ಗಳು ಇರುತ್ತೆ. ಅವಾಗ ಏನ್ ಮಾಡ್ತೀರಾ? ಮಕ್ಳು ಕಣ್ಮುಚ್ತೀರಾ. ಅದೆಲ್ಲ ಬೇಕಾ? ಯಾವ್ದು ಕಟ್ಟಿಲ್ದಂಗೆ ಒಳ್ಳೆ ಕನ್ನಡ ಸಿನಿಮಾ ಮಾಡಿದರೆ ಬಂದ್ ಸಪೋರ್ಟ್ ಮಾಡಿ. ಯಾವ್ದಾದ್ರು ಇಂಗ್ಲಿಷ್ ಮೂವಿ ನೋಡ್ಬಿಟ್ಟು ಕುಲ್ಗೆಟ್ಟೋಗ್ಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಖುಷಿ ಆಗ್ತಿದೆ. ಟೆಡಿಬೇರ್ ಸಿನಿಮಾ ಬಹಳಷ್ಟು ಶ್ರಮ ಪಟ್ಟು ಒಂದು ಮೂರು ವರ್ಷ ಕಷ್ಟಪಟ್ಟು ಇವತ್ತು ಆ ರಿಸಲ್ಟ್ ಸಿಕ್ಕಿದೆ. ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತಿದೆ. ಈ ಒಂದು ರೆಸ್ಪಾನ್ಸ್, ಈ ಒಂದು ರಿಸಲ್ಟ್ಸ್ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ತುಂಬಾ ಖುಷಿ ಆಗ್ತಿದೆ. ನಾವು ಅನ್ಕೊಂಡಿದ್ದು ಜಾಸ್ತಿ ಒಂದು ಸಕ್ಸಸ್ ಕೊಟ್ಟಿದೆ ನಮ್ಮ ಕನ್ನಡ ಜನತೆ. ಎಲ್ಲರೂ ಕೂಡ ಬಂದು ಬಹಳ ಚೆನ್ನಾಗಿದೆ ಅಂತ ಸಿನಿಮಾ ಹೇಳ್ತಿದ್ದಾಗ ಬ- ಆ ನಾವು ಪಟ್ಟಿರೋ ಮೂರು ವರ್ಷದ ಏನ್ ಕಷ್ಟ, ಈಗ ನಮ್ಗೆ ಆ ಒಂದು ಖುಷಿ ನಿಜ ಹೇಳ್ಬೇಕು ಅಂದ್ರೆ ಎಕ್ಸೈಟ್ಮೆಂಟ್ ಅಲ್ಲಿ ಮಾತುಗಳೇ ಬರ್ತಿಲ್ಲ. ಸೊ ಟೆಡಿ ಬೇರ್ ಅನ್ನೋದು ನಾನು ಪ್ರತಿ ಸಲ ಹೇಳ್ತಿದ್ದೆ, ಇದೊಂದು ಸಿನಿಮಾ ಒಂದು ಎಮೋಷನ್ ಅಂತ ಹೇಳ್ತಾ ಇದ್ದೆ. ಸೊ ಬಹಳ ಖುಷಿ ಆಗ್ತಿದೆ. ಯಾಕಂದ್ರೆ ಇವತ್ತು ಎಲ್ಲ ನಮ್ಮ ಕನ್ನಡ ಜನತೆ ಸಿನಿಮಾ ಚೆನ್ನಾಗಿದೆ ಅಂತ ಶಬಾಷ್ ಅಂತ ಹೇಳಿದಾಗ ಆ ಮೂರು ವರ್ಷ ಶ್ರಮ ಏನಿದೆ ಅದಕ್ಕೆ ಒಂದು ರಿಸಲ್ಟ್ ಸಿಕ್ಕಿದೆ ಅಂತ ಅನ್ಸ್ತಿದೆ. ಸಿ ಇ ಟಿ ಹತ್ತು ಎಕ್ಸಾಮ್ ಬರೆದ್ರು ಇಷ್ಟು ಟೆನ್ಷನ್ ಆಗಲ್ಲ. ನಾವು ಮಾಡಿರೋ ಸಿನಿಮಾ ರಿಲೀಸ್ ಆಗೋದೇನು ಎಷ್ಟು ಟೆನ್ಷನ್ ಆಗಿರ್ತೀವಿ ಅಂದ್ರೆ, ಅದು ರಿಲೀಸ್ ಆಗಿ ಜನ ಚೆನ್ನಾಗಿದೆ ಅಂದಾಗ ಹಬ್ಬ ಹತ್ತಲ್ಲ ನೂರು ಸಿ ಟಿ ಬರ್ದು ನಂಬರ್ ಒನ್ ಅಲ್ಲಿ ಪಾಸ್ ಆದಷ್ಟು ಖುಷಿ ಆಗ್ಬಿಡುತ್ತೆ. ಸೊ ಸಿನಿಮಾ ಮಾಡೋ ಎಲ್ಲರೂ ಕೂಡ ನಮ್ಮ ಕನ್ನಡ ಜನತೆ ಕನ್ನಡ ಸಿನಿಮಾ ಎಲ್ಲಾನು ಗೆಲ್ಸ್ಬೇಕು. ಸೊ ಪಕ್ಕದಲ್ಲಿ ಶುಭಾಂತರ ಅಂತ ಸಿನಿಮಾ ಇದೆ, ಅದು ನೋಡಿ ಅದನ್ನ ಗೆಲ್ಸಿ. ಸೊ ನಮ್ಮ ಟೆಡ್ಡಿ ಬೇರ್ ಸಿನಿಮಾನ ಗೆಲ್ಸಿ. ಆ, ನಮ್ಮ ಸ- ಕನ್ನಡ ಸಿನಿಮಾ ನಾವೇ ಗೆಲ್ಸ್ಕೊಬೇಕು. ಸೊ ಬೇರೆ ಬಾ ಪರಭಾಷೆ ಬಂದು ಸಿನಿಮಾ ಬಂದು ನಮ್ಮ ಕನ್ನಡ ಸಿನಿಮಾಗೆ ಥಿಯೇಟರ್ ಸಿಗ್ದಂಗೆ ಆಗ್ತಾ ಇದೆ. ಆ ತರ ಎಲ್ಲ ಆಗ್ಬಾರ್ದು. ಯಾಕೆಂದ್ರೆ ಇವತ್ತು ಬಹಳಷ್ಟು ವಿಷಯಗಳು ನಮ್ಗೆ ಥಿಯೇಟರ್ ಸಿಗದೆ ಫೈಟ್ ಮಾಡಿ ಎಷ್ಟೊಂದು ಥಿಯೇಟರ್ಗಳು ನಾವು ಪಡ್ಕೊಂಡ್ ಬಂದಿದೀವಿ. ಸೊ ಏಕೆ ಅಂತ ಹೇಳಿದ್ರೆ ನಮ್ಮ ಕನ್ನಡ ಜನತೆಯಲ್ಲಿ, ನಮ್ಮ ಕನ್ನಡ ನಾಡಲ್ಲಿ ಥಿಯೇಟರ್ ಸಿಗ ಸಿಗದೆ ಇರೋದು ಅಂತ ಬಂದಾಗ ಬಹಳ ಬೇಜಾರಾಗುತ್ತೆ. ಇಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿ ಮೂರು ವರ್ಷ ಶ್ರಮ ಪಟ್ಟು ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್, ನೂರಾರು ಫ್ಯಾಮಿಲಿಗಳು ಅಷ್ಟೇ ಗೆಲ್ಬೇಕು. ನೂರಾರು ಫ್ಯಾಮಿಲಿಗಳು ಇಷ್ಟ್ ಕಷ್ಟಪಟ್ಟು ಒಂದ್ ಸಿನಿಮಾ ಬಂದಾಗ ಅಲ್ಲಿ ಥಿಯೇಟರ್ ಸಿಕ್ಕಿಲ್ಲ ಅಂದ್ರೆ ಎಷ್ಟು ಬೇಜಾರಾಗುತ್ತೆ. ಇವತ್ತು ಇನ್ನೊಂದು ಖುಷಿಯಾದ ವಿಷಯ ಏನಂದ್ರೆ, ಸೊ ಬಹಳಷ್ಟು ಥಿಯೇಟರ್ಗಳು ಸಿಕ್ಕಿದೆ, ಬಹಳ ಸೆಂಟರ್ ಸಿಕ್ಕಿದೆ. ಸೊ ಬಹಳ ಖುಷಿ ಆಗ್ತಿದೆ. ಟೆಡಿ ಬೇರ್ ಸಿನಿಮಾ ಒಂದು ನಮ್ಮ ಕನ್ನಡ ಸಿನಿಮಾದಲ್ಲೇ ಒಂದು ಹೊಸ ಕಂಟೆಂಟ್, ಒಂದು ಹೊಸ ಅಂತ ಹೇಳ್ಬೋದು. ಸೊ ಕನ್ನಡ ಜನತೆ ಎಲ್ಲ ನಮ್ಮ ಸಿನಿಮಾ ಗೆಲ್ಸ್ಬೇಕು. ಸಿನಿಮಾ ಗೆದ್ದಿದೆ, ಎಲ್ಲ ಥಿಯೇಟರ್ ಬಂದು ಸಿನಿಮಾ ನೋಡಿ, ನಿಮ್ಗೆಲ್ಲ ಇಷ್ಟ ಆಗುತ್ತೆ. ನಮ್ಮ ಪವನ್ ಹೇಳ್ದಂಗೆ ಸಿನಿಮಾ ಇಷ್ಟ ಆಗಿಲ್ಲ ಅಂದ್ರೆ ನೂರು ರೂಪಾಯಿ ಟಿಕೆಟ್ ಐದ್ನೂರು ರೂಪಾಯಿ ಕೊಡ್ತಾರೆ, ನಾನು ಕೊಡ್ತೀನಿ. ಏಕೆಂದ್ರೆ ಅಷ್ಟು ಚೆನ್ನಾಗಿದೆ ಸಿನಿಮಾ.
ಫಸ್ಟ್ ಇದೊಂದು ರೆಕಾರ್ಡ್ ಅಣ್ಣ, ಫಸ್ಟ್ ಅಲ್ಲಿ ಹೊಸಬ್ರಿಗೆ ಸೀಟ್ ಇಲ್ಲದೆ ನಿಂತ್ಕೊಂಡು ನೋಡಿದ್ದಾರೆ. ಅದ್ರ ಬಗ್ಗೆ ಹೇಳಿ ಅಣ್ಣ, ಏನ್ ಅನಿಸ್ತು ಅದ್ರ ಬಗ್ಗೆ?
ನಿಜ, ನನ್ನ ಸಿನಿಮಾಗೆ ನಾನೇ ಸಿಟಿಲ್ದೆ ಹಿಂದೆ ನಿಂತ್ಕೊಂಡು ನೋಡಿರೋ ವಿಷಯ ಬಹಳ ಖುಷಿ ಆಗ್ತದೆ. ಯಾಕೆಂದ್ರೆ ಸಿ ಅದೊಂದು ಪ್ರೌಡ್ ಫೀಲಿಂಗ್ ನಮ್ಗೆ. ಯಾಕೆಂದ್ರೆ ಹೌಸ್ಫುಲ್ ಆಗಿ ಜನ ನಿಂತ್ಕೊಂಡು ನಾನು ಅವ್ರ ಜೊತೆ ನಿಂತ್ಕೊಂಡು ಸಿನಿಮಾ ನೋಡಿದ್ಯಲ್ಲ, ಅದು ಹೇಳ್ಕೊಳಕ್ತಾರೆ ಎಕ್ಸಾಕ್ಟ್. ಮತ್ತೆ ಇನ್ನೊಂದು ಸೆಕೆಂಡ್ ಮ್ಯಾಟ್ನಿಗೂ ಫುಲ್ ಆಗಿದೆ. ಸೊ ಬಹಳ ಖುಷಿ ಆಗ್ತದೆ. ಮತ್ತೆ ಮ್ಯಾಟ್ನಿನೂ ಕೂಡ ನಮ್ ಜನ ಜೊತೆ ಮತ್ತೆ ಒಂದು ಶೋ ನೋಡ್ಬೇಕು ಅಂತ ಮತ್ತೆ ನನ್ಗೆ ಅನ್ಸ್ತಿದೆ. ಈಗ ನನ್ನ ಸಿನಿಮಾ ನಂಗೆ ಇಷ್ಟ ಆಗಿದೆ, ತುಂಬಾ ಚೆನ್ನಾಗಿದೆ. ಸೊ ಎಲ್ಲಾರು ಬಂದು ನೋಡ್ಬೇಕಂತ ಸಿನಿಮಾ, ಮಕ್ಕಳು ಫ್ಯಾಮಿಲಿ ಎಲ್ಲಾ ಬಂದು ನೋಡೋಂತ ಸಿನಿಮಾ ಇದು ಟೆಡ್ಡಿ ಬೇರ್. ಸೊ ನೋಡ್ಬೇಕು, ನೋಡಿ ಮತ್ತೆ ಮತ್ತೆ ನೋಡಿ. ಮತ್ತೆ ಇನ್ನೊಂದು ಹೇಳ್ತೀನಿ, ಹೆಣ್ಮಕ್ಳಿಗೆ ಗಂಡು ಗಂಡಸು ಟೆಡ್ಡಿ ಬೇರ್ ಅಲ್ಲ ಇದು, ಇದೊಂದು ಹಾರರ್ ಟೆಡ್ಡಿ ಬೇರ್. ಸೊ ಹೆಣ್ಮಕ್ಳು ಸಿನಿಮಾ ನೋಡಿದ್ಮೇಲೆ ಟೆಡಿ ಬೇರ್ ತಗೊಂಡೋಗಿ ಈಚೆ ಬಿಸಾಕ್ಬಿಡ್ತಾರೆ, ಅಷ್ಟು ಭಯ ಆಗುತ್ತೆ ಇದೊಂದು ಹಾರರ್ ಹಾರರ್ ಟೆಡ್ಡಿ ಬೇರ್.
ನೀವೇ. ನಾನು ಇವತ್ತು ಟೆಡ್ಡಿ ಬೇರ್ ಮೂವಿ ನೋಡೋಕೆ ನಮ್ಮ ಭಾರ್ಗವ್ ಸರ್ ಮೂವಿಗೆ ಬಂದಿದ್ದೀನಿ. ಅಂದ್ರೆ ಮಾರ್ನಿಂಗ್ ಶೋನೇ ಬರ್ಬೇಕಿತ್ತು, ಸ್ವಲ್ಪ ಕಾರಣಾಂತರದಿಂದ ಮಾರ್ನಿಂಗ್ ಕೆಲಸ ಇತ್ತು, ಬರಕಾಗಿಲ್ಲ. ಮ್ಯಾಟ್ನಿ ಶೋ ಬಂದಿದ್ದೀನಿ. ಬರೀ ನಾನು ಟೀಸರ್ ನೋಡೇನೆ ನನ್ಗೆ ಗುಸ್ ಬಂಪ್ಸ್ ಬಂದ್ಬಿಡ್ತು. ಅಷ್ಟು ಚೆನ್ನಾಗಿ ಒಂದು ಭಯ ಭಯಾನಕರವಾಗಿ ತೆಗ್ದಿದ್ದಾರೆ. ಆ ಇವ್ರ ಮೂವಿ ಎಲ್ಲ ನಾನು ಹಳೇದೆಲ್ಲ ತುಂಬಾ ನೋಡಿದೀನಿ, ಅದ್ರಲ್ಲಿ ಇದು the best ಅಂತಾನೆ ಹೇಳ್ಬೋದು. ಇದು already morning show full housefull ಆಗಿ ಓಡ್ತಾ ಇದೆ. ಆಮೇಲೆ ನಮ್ಮ ಡೈರೆಕ್ಟರ್ ಸರ್ಗೆ ಎಲ್ಲಾರ್ಗು ಆಲ್ the best. ಆ ಮೂವಿ ಇನ್ನ ಚೆನ್ನಾಗಿ ಓಡ್ಲಿ. ಆಮೇಲೆ ಎಲ್ಲಾರು ಬಂದು ಕನ್ನಡ ಮೂವಿನ ಪ್ರೋತ್ಸಾಹಿಸಿ, ಆ ಇನ್ನೂ ಚೆನ್ನಾಗಿ ಇವ್ರನ್ನ ಬೆಳೆಸಿ. ಇವ್ರು ಇನ್ನ ಮೂರ್ ತಿಂಗಳಿಗೆ ಮೂರ್ ಪಿಕ್ಚರ್ ಸೈನ್ ಮಾಡ್ತಾ ಇದಾರೆ, ಮೂರ್ ತಿಂಗಳಿಗೆ ಆರ್ ಪಿಕ್ಚರ್ ಸೈನ್ ಮಾಡಂಗ್ ಮಾಡಿ ಇವ್ರನ್ನ ಇನ್ನ ಬೆಳೆಸಿ, ಕನ್ನಡ ಮೂವಿನ ಬೆಳೆಸಿ ಅಂತ ಹೇಳಕ್ಕೆ ಆಶಿಸ್ತೀನಿ. ಆಮೇಲೆ ಟೆಡ್ಡಿ ಬೇರ್ ಮೂವಿಗೆ ಒಳ್ಳೇದಾಗ್ಲಿ ಅಂತ ಇಬ್ರಿಗೂ ನಾನು.
ಸರ್.
Thank
audience ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು. ಇವನ್ ಮ್ಯಾಟ್ನಿ ಶೋನು ಫುಲ್ ಆಗಿದೆ. ನಾನು ಮತ್ತೆ ಸೆಕೆಂಡ್ ಶೋ ನೋಡಕ್ ಹೋಗ್ತಾ ಇದ್ದೀನಿ.
ಮೇಡಮ್, ನೀವೇ ಇಲ್ಲ ಅಂದ್ರೆ ಹೆಂಗೆ?
ಎಸ್, ನಮ್ಮ ಮೂರು ವರ್ಷದ ಶ್ರಮಕ್ಕೆ ಇವತ್ತು ಪ್ರತಿಫಲ ಸಿಕ್ಕಿದೆ.
ನೀವು ಹೈಟ್ ಕಡಿಮೆ, ಮುಂದೆ ಬರ್ಬೇಕು.
ಆ, ನನ್ಗಂತೂ ಫುಲ್ ಬಟರ್ಫ್ಲೈ. ನಂಗೆ ಆಕ್ಚುಲಿ ಇದು ನನ್ನ first movie. I am feeling so happy. Thank you so much. ಹೌದು, ಆ, ಭಾರ್ಗವ್ ಅವ್ರು ಹೇಳ್ದಾಗೆ, ನಮ್ಮ ಕನ್ನಡ ಜನತೆ ಎಲ್ಲ ಹೇಳ್ದಾಗೆ, ಕನ್ನಡನ ಬೆಳೆಸಿ ಉಳಿಸಿ, ನಮ್ಮ ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ, ನಮ್ಮಂತ ಕಲಾವಿದ್ರನ್ನ ಬೆಳೆಸ್ಬೇಕು. ಆ, ಎಲ್ಲ ನಮ್ಮ ಕನ್ನಡಿಗರು, ಆ, ಕರ್ನಾಟಕದಲ್ಲಿ ಇರೋರು ಎಲ್ಲ ಪ್ರತಿಯೊಬ್ರು ಬಂದು ನಮ್ಮ ಕನ್ನಡ ಸಿನಿಮಾನ ನೋಡ್ಬೇಕು.
ಅಂದ್ರೆ ಈ ತರ ಹರರ್ ಮೂವಿ ಈ ಮಧ್ಯದಲ್ಲಿ ಬಂದಿಲ್ಲ. ಆ, ಇದು ಆ, ಸ್ವಲ್ಪ ಅಂದ್ರೆ ಎಲ್ಲರೂ ನೋಡಿ ಫುಲ್ ಎಲ್ಲರೂ ನೋಡಿ ಗುಡ್ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಗ್ತಿದೆ. Thank you so much. Media ಅವರಿಗೆ ತುಂಬಾ thanks ಹೇಳೋಕೆ ಇಷ್ಟಪಡ್ತೀನಿ.
ಇನ್ನು ನೆಕ್ಸ್ಟ್ ಎಲ್ಲೆಲ್ಲಿ ವಿಸಿಟ್ ಮಾಡ್ತಾರೆ?
ಆ ಮೀರಜ್ಗೆ ಹೋಗ್ತೀವಿ, ಆಮೇಲೆ ಜಿ ಟಿ ಮಾಲ್ಗೆ ಹೋಗ್ತೀವಿ.
ಝೂಮಂತರ್ ಅಂತ ದೊಡ್ಡ ಸಿನಿಮಾದ ಹತ್ರ ಬರ್ತಾ ಇದೆ ಸರ್, ಏನು?
ಸರ್, ತುಂಬಾ ದೊಡ್ಡ ಸಿನ್- ದೊಡ್ಡ ಮೂವೀಸ್ ಬರ್ತಾ ಇದೆ. ಬಟ್ ನಮ್ಮ ಕಂಟೆಂಟ್ ಮೇಲೆ ನಮ್ಗೆ ನಂಬಿಕೆ ಇದೆ. So we are very confident.
Theatre issues
ನಮ್ Theatre issues ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ.
theatre issue.
ನಮ್ಗೆ ಇರೋದ್ರಲ್ಲಿ ನಾವು ಮಾಡ್ತಾ ಇದ್ದೀವಿ ಅಷ್ಟೇ. Thank you, thank you.